ಕಾಂಗ್ರೆಸ್ ಯುವ ನಾಯಕ ಸಚಿವ ಆರ್ ಬಿ ತಿಮ್ಮಾಪುರ ಅವರ ಸುಪುತ್ರ ಅವರು ಇನ್ನೇನು ಜನವರಿ ಇಪ್ಪತ್ತೇಳು ಅವರ ಮೂವತ್ತನೇ ಹುಟ್ಟುಹಬ್ಬದ ಸಂಭ್ರಮದ ಪ್ರಯುಕ್ತ ವಿನಯ್ ಸಂಭ್ರಮವನ್ನು ಆಚರಿಸಿಕೊಳ್ಳೋದಕ್ಕೆ ಸಿದ್ಧರಾಗಿದ್ದಾರೆ. ಅವರ ಸಂಭ್ರಮವನ್ನು ಆಚರಣೆ ಮಾಡೋದಕ್ಕೆ ಕಾಂಗ್ರೆಸ್ ಮುಖಂಡರು, ಯುವ ನಾಯಕರು ಕೂಡ, ಕಾರ್ಯಕರ್ತರು ಕೂಡ ಬಹಳಷ್ಟು ಉತ್ಸುಕತೆಯಲ್ಲಿ ತಯಾರಿಯನ್ನ ನಡೆಸಿದ್ದಾರೆ. ಮುಧೋಳ ನಗರದ ಕತ್ತಿ ಕಲ್ಯಾಣ ಮಂಟಪ ಆವರಣದಲ್ಲಿ ಬೃಹತ್ ವೇದಿಕೆಯನ್ನ ಈಗಾಗಲೇ ತಯಾರಿಗೊಳಿಸ್ತಾ ಇದ್ದಾರೆ. ಈಗಾಗಲೇ ನೀವು ದೃಶ್ಯದಲ್ಲಿ ನೋಡ್ತಾ ಇರಬಹುದು, ಇದು ಸ್ಟೇಜ್ ತಯಾರಿಯಲ್ಲಿ ಬಹಳಷ್ಟು ಜನ ತೊಡಗಿದ್ದಾರೆ. ಬೃಹತ್ ವೇದಿಕೆ ಇಲ್ಲಿ ನಿರ್ಮಾಣ ಆಗ್ತಾ ಇದೆ. ಇನ್ನು ನೆಕ್ಸ್ಟ್ ಏನಂತ ಹೇಳಿದ್ರೆ ನಾಳೆ ಸಂಜೆ ಹೊತ್ತಿಗೆ ಅಥವಾ ಬೆಳಗ್ಗೆ ಹೊತ್ತಿಗೆ ಇನ್ನು ಎಲ್ ಇ ಡಿಯನ್ನು ಕೂಡ ಇಲ್ಲಿ ಅಳವಡಿಸುವಂತಹ ಕಾರ್ಯ ನಡೀತೆ. ಈ ಕಡೆ ನೋಡಿದ್ರೆ ಬಹಳಷ್ಟು ಚೇರ್ಗಳನ್ನು ಕೂಡ ಇಟ್ಟಿದ್ದಾರೆ. ಅದು ಗಣ್ಯಮಾನ್ಯರಿಗಾಗಿರಬಹುದು, ಸಾರ್ವಜನಿಕರಿಗಾಗಿರ್ಬೋದು, ಅಭಿಮಾನಿಗಳಿಗಾಗಿರ್ಬೋದು, ಕಾರ್ಯಕರ್ತರಿಗೆ, ಈ ರೀತಿ ಬೇರೆ ಬೇರೆ ರೀತಿಯಲ್ಲಿ ಬೃಹತ್ ಆವರಣದಲ್ಲಿ, ಅಂದರೆ ಇದೊಂದು ದೊಡ್ಡ ದೊಡ್ಡ ಮೈದಾನ, ದೊಡ್ಡ ಮೈದಾನದಲ್ಲೇ ಇಲ್ಲಿ ಕಾರ್ಯಕ್ರಮವನ್ನು ವಿನಯ್ ಸಂಭ್ರಮ ಅಂದರೆ ವಿನಯ್ ತಿಮ್ಮಾಪುರ್ ಅವರಿಗೆ ಮೂವತ್ತನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮ ಆಗಿರುತ್ತೆ. ಹಾಗಾಗಿ ಬಹಳಷ್ಟು ಅದ್ಧೂರಿ ತಯಾರಿ ತಯಾರಿಲಿ, ಭರ್ಜರಿ ತಯಾರಿಯಲ್ಲಿ ಈಗಾಗಲೇ ಭರದ ಸಿದ್ಧತೆ ನಡೆದಿದೆ. ಇನ್ನು ಇದರ ಬಗ್ಗೆ ನಾಳೆ ಏನೆಲ್ಲ ಕಾರ್ಯಕ್ರಮಗಳು ಇದೆ ಅನ್ನೋದರ ಕುರಿತಾಗಿ ಇಲ್ಲಿ ನಮ್ಮ ಜೊತೆಗೆ ಅಭಿಮಾನಿಗಳು, ಕಾರ್ಯಕರ್ತರು, ಮುಖಂಡರು ಕೂಡ ಇದ್ದಾರೆ. ಅವರ ಜೊತೆಗೆ ಮಾತನಾಡಿಸುವಂತಹ ಪ್ರಯತ್ನವನ್ನ ಮಾಡೋಣ. ವಿನಯ್ ತಿಮ್ಮಾಪುರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಹಮ್ಮಿಕೊಂಡಿರುವಂತಹ ವಿನಯ್ ಸಂಭ್ರಮದ ಬಗ್ಗೆ ಆ, ಹೊಳಬಸು ತೇಲಿ ಅವರು ಏನ್ ಹೇಳ್ತಾರೆ ಅಂತೇಳಿ ಕೇಳೋಣ. ಯಾವುದೆಲ್ಲ ಕಾರ್ಯಕ್ರಮಗಳಿದೆ ಸರ್ ನಾಳೆ?
ನಾಳೆ ದಿನ ಸನ್ಮಾನ್ಯ ಶ್ರೀ ನಮ್ಮ ವಿನಯ್ ತಿಮ್ಮಾಪುರವರ ಹುಟ್ಟುಹಬ್ಬವನ್ನು ನಮ್ಮೆಲ್ಲ ಕಾರ್ಯಕರ್ತರು ಹಾಗೂ ನಮ್ಮ ಅಭಿಮಾನಿ ಬಳಗದವರು, ವಿನಯ್ ಅಭಿಮಾನಿ ಬಳಗದವರು ಎಲ್ಲರೂ ಸೇರಿ ಒಂದು ದೊಡ್ಡದಾಗಿ ಇಡೀ ನಮ್ಮ ಕಾರ್ಯಕರ್ತರಿಗೆ ಒಂದು ಹಬ್ಬದ ವಾತಾವರಣ ಆಗೋ ಥರ ಒಂದು ಕಾರ್ಯಕ್ರಮನ ಏರ್ಪಡಿಸ್ಕೊಂಡಿದ್ದೀವಿ. ನಾಳೆ ಏನಿದೆ, ಸಂಜೆ ಒಂದು ಆರು ಗಂಟೆಗೆ ಈ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ಒಂದು ಏಳು ಗಂಟೆ ಎಂಟು ಗಂಟೆಗೆ ಅಷ್ಟರಲ್ಲಿ ಕೇಕ್ ಕಟ್ಟಿಂಗ್ ಆಗುತ್ತೆ. ಆಮೇಲೆ ಬಂದು ನಮ್ಮ ಕಾರ್ಯಕರ್ತರಿಗೆಲ್ಲ ಸಿಹಿಯಾದ ಊಟ ಊಟದ್ದೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
ಅದೇ ರೀತಿ ಇನ್ನೋರ್ವ ಹಿರಿಯ ಮುಖಂಡರಿದ್ದಾರೆ ನಮ್ಮ ಜೊತೆಗೆ, ಅವರು ಕೂಡ ಈ ವಿನಯ್ ಸಂಭ್ರಮದ ಸಂಭ್ರಮದಲ್ಲಿ ಭಾಗಿಯಾಗ್ತಾರೆ. ಹಾಗಾಗಿ ನ ಏನೆಲ್ಲ ತಯಾರಿಗಳನ್ನ ನಡೆಸಿದ್ದಾರೆ ಅಂತೇಳಿ ಅವ್ರ ಹತ್ರ ಕೇಳೋಣ. ನಮಸ್ಕಾರ ಸರ್, ಏನೆಲ್ಲ ನಾಳೆ ಬೇರೆ ಬೇರೆ ವಿಶೇಷತೆಗಳಿದೆ?
ನಾಳೆ ನಮ್ಮ ವಿನಯ್ ಸರ ಏನು ಹುಟ್ಟುಹಬ್ಬ ಐತಿ, ಅದೊಂದು ವಿಭಿನ್ನ ರೀತಿಯಲ್ಲಿ ನಮ್ಮ ಯುವಕರೆಲ್ಲ ತಯಾರು ಮಾಡ್ಯಾರ ಅಭಿಮಾನಿಗಳು. ನಾವು ವಿನಯ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ ಒಬ್ಬ ಸಚಿವರ ಮಗ ಆಗಿ ಒಬ್ಬ ರಾಜಕೀಯದ ಇಲ್ಲ, ಅವ್ರ ಸ್ವಂತ ಅವರು ಒಂದು ಒಂದು ಕೆಪಾಸಿಟಿ ಅಂದರೆ ಡಿಸಿಷನ್ ತೊಗೊಳ್ಳೋ ಲೆವೆಲ್ಗೆ ಅಷ್ಟು ಮನುಷ್ಯ ವ್ಯಕ್ತಿ ಅದಾನು. ಅವ್ರು ಇಂಥವೆಲ್ಲ ಅದ್ದೂರಿ ಮಾಡೋದು ಅಭಿಮಾನಿಗಳು ನಮ್ಮ ಕೆಲಸ ಇದೆ. ಅವರು ಆ ವ್ಯಕ್ತಿ ಒಂದು ಸ್ವಭಾವ ಇದನ್ನು ನೋಡಿ ನಮ್ಮೆಲ್ಲ ಯುವಕರು, ನಮ್ಮ ಎಲ್ಲ ಯೂತ್ ಎಲ್ಲ ಯೂತ್ ಐಕಾನ್ ಅಂತ ಯಾಕತ್ತೀವಿ ಅಂದ್ರೆ ಆ ಡಿಸಿಷನ್ ತೊಗೊಳ್ಳುವಂಥ ಒಂದು ಮೆಜಾರಿಟಿಗೆ ಬಂದಾನು. ಅದಕ್ಕೆ ಆ ಸಮರ್ಥ ಅದಾರ. ಆ ಸಮರ್ಥ ಇದ್ದ ಸಂಬಂಧ ನಾವು ನಾವು ಹಿರಿಯರು ಆ ಒಬ್ಬ ನಮ್ಮ ಯುವ ನಾಯಕನಿಗೆ ಶುಭ ಹಾರೈಕೆ ನಮ್ಮದು ಮಾಡೋಣಪ್ಪ, ನಮ್ಮ ಹುಡುಗ ಒಬ್ಬ ಹಿಂಗೆ ಬಂದಾನು, ನಮ್ಮ ಸಾಹೇಬ್ರ ಮಗ ಹಿಂಗೆ ಬಂದಾನು ಅಂತ ಆ ಅನ್ನೋಕ್ಕಿಂತ ನಮ್ಮ ನಾಯಕ ಒಬ್ಬ ಬಂದಾನು, ಯುವ ನಾಯಕ ಒಬ್ಬ ಬಂದಾನು, ಈಗ ರಾಜ್ಯ ಮಟ್ಟದಿಂದ ರಾಜ್ಯ ಮಟ್ಟದಾಗೂ ಗುರುತಿಸ್ಕೊಂಡಾನು. ಯಾ ಯಾರೆಲ್ಲ ಅಂದ್ರೆ ನಮ್ಮ ಎಲ್ಲ you youth ಎಲ್ಲ ಬರ್ತಾರೋ, ಹಿರಿಯರು ಬರ್ತಾರೋ, ಮತ್ತು ಮನರಂಜನೆ ಕಾರ್ಯಕ್ರಮಗಳದಾವು. ಟೈಮಿಂಗ್ ಸಂಜೆ ಆರು ಗಂಟೆಯಿಂದನ ಒಂಬತ್ತು ಗಂಟೆ.
ಎಸ್, ಇದಿಷ್ಟು ಕಾಂಗ್ರೆಸ್ ಕಾರ್ಯಕರ್ತರು, ಅಭಿಮಾನಿಗಳು ಮತ್ತು ವಿನಯ್ ಅಭಿಮಾನಿಗಳ ಬಳಗದ ವತಿಯಿಂದ ಅದ್ದೂರಿ ತಯಾರಿ ನಡೀತಾ ಇದೆ. ಏನಂತ ಹೇಳಿದ್ರೆ, ನಾಳೆ ಸಂಜೆ ಒಂದು ಏಳು ಗಂಟೆಯ ಹೊತ್ತಿಗೆ ಬಹಳಷ್ಟು ಕಾರ್ಯಕರ್ತರು, ಬಹಳಷ್ಟು ಅಭಿಮಾನಿಗಳು, ಮುಧೋಳ ಮತ್ತು ಮುಧೋಳ ಸೇರಿದಂತೆ ಸುತ್ತಮುತ್ತಲ ಗ್ರಾಮಸ್ಥರು ಕೂಡ ಆಗಿರಬಹುದು, ಇನ್ನು ಬಾಗಲಕೋಟೆ ಜಿಲ್ಲೆಯಾದ್ಯಂತ ಬಹಳಷ್ಟು ಜಿಲ್ಲಾ ಮಟ್ಟದ ಯುವಕರೆಲ್ಲ ಕೂಡ ಇಲ್ಲಿ ಆಗಮಿಸ್ತಾ ಇದ್ದಾರೆ. ಹಾಗಾಗಿ ಒಂದು ಆ, ಅವರಿಗೆ ಭೋಜನ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಜೊತೆಗೆ ಮನರಂಜನಾತ್ಮಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಈ ಒಂದು ಅದ್ದೂರಿ ವಿನಯ್ ಸಂಭ್ರಮವನ್ನು ಬಹಳಷ್ಟು ಯಶಸ್ವಿಗೊಳಿಸಲಿಕ್ಕೆ ಕಾತರದಿಂದ ಕಾಯ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಶಂಕರಗೌಡ ಪಾಟೀಲ್ ಜೊತೆ Mahantesh Hiremath, Run T V News, Mudhol.
Run T V News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.